ಇಬ್ಬನಿಯ ಸೀಮಂತಶಾಸ್ತ್ರ ಅದ್ಧೂರಿಯಾಗಿ ನಡೆಯುತ್ತಿತ್ತು. ಮುತ್ತೈದೆಯರ ಅಕ್ಷತೆ ಆಶೀರ್ವಾದ ಅವಳಿಗೆ ಮಡಿಲಲ್ಲಿದ್ದ ಅವಳ ಮುದ್ದು ಕಂದಂಗೆ ಸಿಕ್ಕಿತ್ತು. ಮಡಿಲು ತುಂಬಿ ಅವಳ ಗಂಡನನ್ನು ಕರೆಯಲು ಅವನು ಬಂದು ಅವಳಿಗೆ ಹೂವು ಮಡಿಸಿ ಕುಂಕುಮ ಅರಿಶಿಣ ಹಚ್ಚಿ ಖುಷಿಯಿಂದ ತಲೆ ಸವರಿದ. ಎಲ್ಲರೂ ಪ್ರೀತಿಯ ಆರೈಕೆ ಆಶೀರ್ವಾದ ಅವಳ ನೆತ್ತಿ ಕಾಯುತ್ತಿತ್ತು. ಊಟ ಮುಗಿಸಿ ಹೋದವರು ಕೆಲವರು, ಹತ್ತಿರದ ಕೆಲವೊಂದು ನೆಂಟರು ಸಂಜೆಯವರೆಗೂ ಇದ್ದು ಹೋದಾಗ ಅಲ್ಲಿ ಉಳಿದಿದ್ದು ಅದೇ ಮನೆಯವರು ಮತ್ತೆ ಸೊಸೆಯರ ತವರು ಮನೆಯವರು. ಕಾರ್ತಿಗೆ ತಂಗಿಯರ ಖುಷಿ ಜೀವನ ಕಂಡು ನೆಮ್ಮದಿಯಾಗಿತ್ತು. ಅವನಿಗೆ ಇಂಚರ ಇಬ್ಬನಿ ಇಬ್ಬರು ಒಂದೇ. ಇನ್ನು ಸದಾನಂದ್ ಹೇಮಾವತಿ ಅವರು ಹೆಣ್ಣು ಮಕ್ಕಳನ್ನು ನೋಡಿ ಮನತುಂಬಿಕೊಂಡರು. ಮನೆ ತುಂಬ ತುಂಬಿದ ಈ ಖುಷಿ ಸಂತೋಷ ನೋಡಿ ಮನೆಯ ಹಿರಿಜೀವಗಳ ಮನಸ್ಸಿಗೆ ಆನಂದವಾಗಿತ್ತು. ಅಂದು ವಿರಾಟ್ ತಂದುಕೊಟ್ಟ ಪುಸ್ತಕ ಹಿಡಿದು ಕುಳಿತಿದ್ದ ಇಬ್ಬನಿಗೆ ಚಿಕ್ಕದಾಗಿ ನೋವು ಕಾಣಿಸುತ್ತಿತ್ತು. ಅವಳು ಸ್ವಲ್ಪ ನಿರ್ಲಕ್ಷ್ಯ ಮಾಡಿ ಇಡೀ ಪುಸ್ತಕ ಓದಿ ಮುಗಿಸುವವರೆಗೂ ಆ ನೋವನ್ನು ತಡೆದುಕೊಂಡು ಕುಳಿತವಳಿಗೆ ಈಗ ಅತಿಯಾದ ನೋವು ಕಾಣಿಸಿತು. ಅದೇ ಸಮಯಕ್ಕೆ ಬಂದಿತ್ತು ಅವಳ ಫೋನ್. ನಿಧಾನಕ್ಕೆ ಎದ್ದು ಹೋಗಿ ನೋಡಲು ವಿರಾಟ್ ಕಾಲ್ ಮಾಡಿದ್ದ. ಸರಿಯಾದ ಸಮಯಕ್ಕೆ ಬಂದಿತ್ತು ಅವನ ಕರೆ. ಅವನು ಹಲೋ ಅನ್ನುತ್ತಿದ್ದಂತೆ, ಮನೆಗೆ ಬನ್ನಿ, ಯಾಕೋ ಸ್ವಲ್ಪ ನೋವು ಕಾಣಿಸ್ತಿದೆ ಅಂದಳಷ್ಟೆ. ಇವಾಗಲೇ ಬಂದೆ ಅಂದು ಅಲ್ಲಿಂದ ನಡೆದಿದ್ದವ ಅರ್ಧ ಗಂಟೆಗೆ ಮನೆ ಸೇರಿದ. ಸಂಧ್ಯಾ ಸುಜಾತ ಅವರು ಆಗಲೇ ಅವಳ ರೂಮ್ನಲ್ಲಿದ್ದರು. ವಿರಾಟ್ ಬಂದವನೇ ಅವಳನ್ನು ಜೋಪಾನವಾಗಿ ಎತ್ತಿಕೊಂಡು ಕಾರಲ್ಲಿ ಕೂರಿಸಿದ್ದ. ಯಾವಾಗಲೂ ತೋರಿಸುತ್ತಿದ್ದ ಡಾಕ್ಟರ್ ಬಳಿ ಕರೆದುಕೊಂಡು ಬಂದವ ಅವಳನ್ನು ಅಡ್ಮಿಟ್ ಮಾಡಿಕೊಂಡಾಗ ಸಣ್ಣದಾಗಿ ಬೆವರಿದ್ದ ವಿರಾಟ್, ಎದೆಯಲ್ಲಿ ಚಿಕ್ಕ ನಡುಕ. ಸುಜಾತ ಫೋನ್ ಮಾಡಿ ಹೇಳಿದಾಗ ಭೂಪತಿ ಚಿರು ಇಬ್ಬರು ಬಂದಿದ್ದರು. ಕಾರ್ತಿಕ್ ಕೂಡ ಸದಾನಂದ್ ಜೊತೆ ಬಂದಿದ್ದ. ಗಂಟೆಯ ನಂತರ ಅತಿಯಾದ ನೋವಿನಿಂದ ಚೀರಿದ ಇಬ್ಬನಿಯ ಕೂಗು ಹೊರಗಿದ್ದವನ ಕಣ್ಣನ್ನು ಒದ್ದೆ ಮಾಡಿತ್ತು. ಸ್ವಲ್ಪ ಹೊತ್ತಿನ ಬಳಿಕ ಕೇಳಿದ ಮಗುವಿನ ಅಳು ಎಲ್ಲರಲ್ಲೂ ಸಮಾಧಾನ ನಗು ಮೂಡಿಸಿತು. ನರ್ಸೊಬ್ಬರು ಒಳಗೆ ಬಂದು ಗಂಡು ಮಗು ಅಂದಾಗ ನನ್ನ ಹೆಂಡತಿ ಹೇಗಿದ್ದಾಳೆ ಅಂದಿದ್ದ ಹುಡುಗ. ಚೆನ್ನಾಗಿದ್ದಾರೆ ಅಂದು ಅವರು ಒಳಗೆ ಹೋದ ಮೇಲೆ ಮಗ ಬಂದ ವಿರಾಟ್ ಕಂಗ್ರಾಟ್ಸ್ ಅಂದು ಅವನ ಕೈ ಕುಲುಕಿ ಅಪ್ಪಿಕೊಂಡ ಚಿರು. Thanks ಅಂದವನಿಗೆ ಎಲ್ಲಿಲ್ಲದ ಸಂಭ್ರಮ. ಅವಳನ್ನು ಕಾಣುವವರೆಗೂ ಸಮಾಧಾನ ಇಲ್ಲ, ಮನಸ್ಸಿಗೆ ಕಡಿವಾಣ ಇಲ್ಲ. ಮಗುವನ್ನು ತಂದು ಅವನ ಕೈಗೆ ಇಟ್ಟರು ನರ್ಸ್. ಮಗುವನ್ನು ನೋಡಿದ್ದೆ ಗರ್ವ ಮೂಡಿತು ಅವನಿಗೆ, ನನ್ನ ಮಗ ಎಂದು. ಅವನ ಮುಖದಲ್ಲಿ ನಗು, ಖುಷಿ, ಸಂತೋಷಕ್ಕೆ ಕಣ್ಣಂಚು ಕೂಡ ಒದ್ದೆಯಾಗಿತ್ತು. ಗುಂಡು ಗುಂಡಾದ ಮುದ್ದು ಮುಖದ ಚಂದ್ರನಂತ ಗಂಡು ಮಗು. ಅಪ್ಪ ಅಮ್ಮನ ಅಷ್ಟು ಅಂದವನ್ನು ತಾನೇ ಪಡೆದುಕೊಂಡಿದ್ದ ಕಂದ. ಅಲ್ಲಿದ್ದ ಎಲ್ಲರ ಕಣ್ಣು ತಂಪು ಮಾಡಿದ್ದ. ಭೂಪತಿ ಸಂಧ್ಯಾ ಅವರು ಮಗುವನ್ನು ಎತ್ತಿಕೊಂಡು ಖುಷಿಪಟ್ಟರೆ ಸುಜಾತ ಅವರು ವಿರಾಟ್ ತಲೆ ಸವರಿ ಮಗುವನ್ನು ಮುದ್ದಿಸಿದ್ದರು. ದೊಡ್ಡಪ್ಪ ಮಾವ ಅಜ್ಜನ ಕೈಯಲ್ಲಿ ಸ್ವಲ್ಪ ಹೊತ್ತು ಬೆಚ್ಚಗೆ ಇದ್ದ ವಿರಾಟ್ ಮಗು ಹೊಟ್ಟೆ ಹಸುವಿನಿಂದ ಅಳಲು ಮಗುವನ್ನು ಒಳಗೆ ಕರೆದುಕೊಂಡು ಹೋದರು ನರ್ಸ್. ಇಂಚರ ಕೀರ್ತಿ ಹೇಮಾವತಿ ಅವರು ಬಂದಾಗ ಮೊದಲು ಕೇಳಿದ್ದೆ ಯಾವ ಮಗು, ಇಬ್ಬನಿ ಹೇಗಿದ್ದಾಳೆ ಅಂತ. ಇಬ್ಬನಿನ ವಾರ್ಡ್ಗೆ ಶಿಫ್ಟ್ ಮಾಡಿದ್ದೆ. ಅವಳ ಬಳಿ ಹೋಗಿ ನಿಂತ ವಿರಾಟ್ ಹೇ ಮುದ್ದು ಅಂದಾಗ ಕಣ್ಣು ಬಿಟ್ಟು ನೋಡಿದವಳ ಕೈ ಹಿಡಿದುಕೊಂಡವನೇ, ನಿನ್ನ ಆಸೆಯಂತೆ ಮಗ ಹುಟ್ಟಿದ ಕಣೆ ಅಂದಾಗ ಹ್ಞೂ ಅಂತ ತಲೆ ಆಡಿಸಿದಳು. ತುಂಬ ಅಸ್ಥೆಯಿಂದ ಅವಳ ತಲೆ ಸವರಿದಾಗ, ನೀವು ಮಗುನ ಎತ್ತಿಕೊಂಡಿದ್ರಾ ಅಂದಳು ಸ್ವಲ್ಪ ತ್ರಾಸವಾಗಿ. ಹ್ಞೂ, ನಾನೇ ಮೊದಲು ಎತ್ತಿಕೊಂಡಿದ್ದು ಅಂದಾಗ ನರ್ಸ್ ಮಗುವನ್ನು ಒಳಗೆ ಕರೆದುಕೊಂಡು ಬಂದರು. ಅವರಿಂದೆ ಮನೆಯವರೆಲ್ಲ ಬಂದು ಅವಳನ್ನು ಮಾತನಾಡಿಸಿದ್ದರು. ಇಬ್ಬನಿ ಮಗ ಸೂಪರ್, ಸೇಮ್ ನಮ್ಮ ಭಾವನೆ ಅಂದಳು ಇಂಚರ. ಒಬ್ಬರ ಕೈಯಿಂದ ಮತ್ತೊಬ್ಬರ ಕೈಗೆ ಹೋಗುತ್ತಿದ್ದ ಪುಟ್ಟ ರಾಜಕುಮಾರ ಅವರೆಲ್ಲರ ಸಂತೋಷವನ್ನು ದುಪ್ಪಟ್ಟು ಮಾಡಿದ್ದ. ನಾನೆಲ್ಲೋ ನನ್ನ ಮಗನಿಗೆ ಡಬಲ್ ಆಫರ್ ಥರ ಇರುತ್ತೆ ಅಂದುಕೊಂಡಿದ್ದೆ, ಆದರೆ ನಿನ್ನ ಮಗ ಬಂದು ನನ್ನ ಅನಿಸಿಕೆಯನ್ನು ಹುಸಿ ಮಾಡಿದ. ಅಣ್ಣ, ಇವಾಗ ನಿನಗೆ ಜಾಸ್ತಿ ಜವಾಬ್ದಾರಿ ಇರೋದು. ನಿನ್ನ ಮಗನಿಗೆ ನನ್ನ ಮಗಳು ಇದ್ದಾಳೆ ಓಕೆ, ಆದರೆ ಆ ಮುದ್ದು ಮಗನಿಗೆ ನಿನ್ನ ಕಡೆಯಿಂದ ಹುಡುಗಿ ಬೇಕು ನೋಡು ಅಂದಳು ಇಂಚರ. ಅವರೆಲ್ಲ ಮಾತು ನಗು ಹರಟೆ ಮುಗಿಸಿ ಹೊರಗೆ ಬಂದಾಗ ಅಲ್ಲೇ ಇದ್ದ ವಿರಾಟ್ ಇಬ್ಬನಿ ಬಳಿ ಕೊನೆಗೂ ನೀನೇ ಗೆದ್ದಿದ್ದು ಅಂದನು. ಹ್ಞೂ ಹೌದು, ನಿಮ್ಮ ಪ್ರೀತಿ ಪಡೆದುಕೊಂಡಾಗಲೇ ನಾನು ಗೆದ್ದೆ ಅಂದವಳ ಹಣೆಗೆ ಲಘುವಾಗಿ ಚುಂಬಿಸಿ, ಮುದ್ದು ಲವ್ you ಕಣೆ ಅಂದಿದ್ದ. ಹಾಸ್ಪಿಟಲ್ನಲ್ಲಿ ಉಳಿದ ವಿರಾಟ್ ಸಂಧ್ಯೆ ಅವರು ಎಲ್ಲರನ್ನು ಮನೆಗೆ ಕಳಿಸಿದಾಗ ಕಾರ್ತಿ ಹೇಮಾವತಿ ಅಲ್ಲಿಯೇ ಉಳಿದುಕೊಂಡರು. ಕಾರ್ತಿ ತಂಗಿಯನ್ನು ನೋಡಿ ಮಾತನಾಡಿಸಿ ಬಂದಿದ್ದ. ಅವನಿಗೆ ಅವಳೇ ಪುಟ್ಟ ಮಗುವಿನಂತೆ. ಇನ್ನು ಅವಳ ಮಡಿಲಲ್ಲಿ ಮುದ್ದು ಮಗು ಹೇಳಲಾಗದಷ್ಟು ಖುಷಿ. ಇಬ್ಬನಿಯ ಜೊತೆಗೆ ದಿನದ ಮುಕ್ಕಾಲು ಭಾಗ ಕಾಲ ಕಳೆಯುತ್ತಿದ್ದ ವಿರಾಟ್ ತನ್ನ ಮಗ ಹೆಂಡತಿಯನ್ನು ತುಂಬ ಅಸ್ಥೆಯಿಂದ ನೋಡಿಕೊಳ್ಳುತ್ತಿದ್ದ. ಅವನಿಗೆ ಅವಳೇ ಪ್ರಪಂಚ, ಅವಳೊಳಗೊಂದು ಮಗ ಅನ್ನುವ ಪುಟ್ಟ ಪ್ರಪಂಚ. ಪ್ರತಿದಿನ ಎಲ್ಲರೂ ಬಂದು ನೋಡಿಕೊಂಡು ಹೋಗುತ್ತಿದ್ದರು. ಇಂಚರ ಇನ್ನೂ ತವರಲ್ಲಿ ಇದ್ದಳು. ಕೀರ್ತಿ ಮಗನನ್ನು ನೋಡಿಕೊಳ್ಳುತ್ತಾ ಇಂಚರ ಜೊತೆ ಇದ್ದರೆ ಹೇಮಾವತಿ ಅವರು ಇಬ್ಬನಿಯನ್ನು ಹಾಸ್ಪಿಟಲ್ನಲ್ಲಿ ನೋಡಿಕೊಳ್ಳುತ್ತಿದ್ದರು. ವಿರಾಟ್ಗೆ ಮಗನನ್ನು ನೋಡಿದಷ್ಟು ಖುಷಿಯೇ, ಅವನ ಖುಷಿಯೇ ಕಣ್ಣು ತುಂಬಿಕೊಂಡಳು ಅವಳು. ಇಬ್ಬನಿ ವಿರಾಟ್ ಪ್ರೀತಿಯ ಕುಡಿ ಜೀವ ಪಡೆದು ಅವರ ಮಡಿಲು ಸೇರಿತ್ತು. ತನ್ನ ಹೆಂಡತಿಯನ್ನು ಅದ್ಭುತವಾಗಿ ಪ್ರೀತಿ ಮಾಡೋ ವಿರಾಟ್ಗೆ ಈಗ ಮಗ ಬಂದಿದ್ದ ಅವನ ಪ್ರೀತಿಯನ್ನು ಹಂಚಿಕೊಳ್ಳಲು. ಅವನ ಸಂಭ್ರಮ ಸಂತೋಷ ಹೇಳತೀರದು. ಮನೆಯವರಿಗೂ ಅಷ್ಟೆ. ಚಿರುಗೆ ಮಗಳು, ವಿರಾಟ್ಗೆ ಮಗ. ಈಗ ಮನೆ ತುಂಬ ಮಕ್ಕಳ ಕಲರವ. ಐದು ದಿನದ ನಂತರ ಇಬ್ಬನಿಯನ್ನು ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಮಾಡಿಸುವಾಗ ಕಾರ್ತಿ ಮನೆಗೆ ಕರೆದುಕೊಂಡು ಹೋಗುವೆ ಅನ್ನಲು ವಿರಾಟ್ ಬಿಲ್ಕುಲ್ ಒಪ್ಪಲಿಲ್ಲ. ಅವಳು ಎಲ್ಲಿಗೂ ಬರಲ್ಲ ಅಂತ ಹೇಳಿದ್ದು. ಆದರೆ ಸದಾನಂದ್ ಕಾರ್ತಿ ಇಂಚರನ ನೋಡಿಕೊಂಡಂತೆ ಇಬ್ಬನೇನು ನೋಡಿಕೊಳ್ತೀವಿ ಕಳಿಸಿ ಅಂದಾಗ ಅವಳನ್ನು ಬಿಟ್ಟು ನನಗೆ ಇರೋಕೆ ಆಗಲ್ಲ. ಮನೆಯಲ್ಲಿ ಇಬ್ಬರು ಅಮ್ಮಂದಿರು ಇದ್ದಾರೆ, ಅವರು ನೋಡಿಕೊಳ್ಳುತ್ತಾರೆ. ಇಲ್ಲ ನಾನೇ ನೋಡಿಕೊಳ್ತೀನಿ, ಆದರೆ ಕಳಿಸಲ್ಲ ಅಂದವನ ಮಾತಿಗೆ ಹಾಗೆ ಹೇಳ್ಬೇಡಿ ವಿರಾಟ್, ನನ್ನ ತಂಗಿನ ನೋಡಿಕೊಳ್ಳೋದು ನಮ್ಮ ಕರ್ತವ್ಯ ಅಲ್ವಾ? ನಿಮಗೆ ಬಿಟ್ಟು ಇರೋಕೆ ಆಗಲ್ಲ ಅಂದರೆ ಅಲ್ಲಿಗೆ ಅವಳ ಜೊತೆ ಬಂದು ನೀವು ಇರಿ, ಆದರೆ ಕಳಿಸಲ್ಲ ಅನ್ನಬೇಡಿ. ಅದು ಹಾಗಲ್ಲ.
ವಿರಾಟ್, ಅಣ್ಣ ಇಷ್ಟು ಹೇಳುತ್ತಿದ್ದಾನೆ, ಕಳಿಸು. ಅವಳೇನು ಅಲ್ಲೇ ಇರ್ತಾಳ, ಮತ್ತೆ ವಾಪಸ್ ಬರ್ತಾಳೆ ತಾನೆ. ಅವನಿಗೆ ಯಮಹಿಂಸೆ. ಅವಳ ಕಡೆ ನೋಡಿದ ನೋಟದಲ್ಲಿ ಬೇಸರ. ನಿನ್ನ ಹೆಂಡತಿ ಮಗನ ನಾವು ಚೆನ್ನಾಗಿ ನೋಡ್ಕೊಳ್ತೀವಿ, ಕಳಿಸಿಕೊಡಪ್ಪ ಅಂದರು ಹೇಮಾವತಿ. ಚೆನ್ನಾಗಿ ನೋಡಿಕೊಳ್ತೀರಾ, ಆದರೆ ನನಗೆ ಅಂತ ರಾಗ ತೆಗೆದಾಗ ವಿರಾಟ್, ಒಂದು ಕೆಲಸ ಮಾಡು, ಸ್ವಲ್ಪ ದಿನದ ಮಟ್ಟಿಗೆ ಕಳುಹಿಸಿಕೊಟ್ಟು ಆಮೇಲೆ ಕರ್ಕೊಂಡು ಬಂದರೆ ಆಗುತ್ತಲ್ಲ ಅಂತ ಚಿರು ಅವನ ಕೊರಗಾಟ ನೋಡಲಾಗದೆ. ಹಾ ವಿರಾಟ್, ಅವರಿಗೂ ಬೇಜಾರಾಗಲ್ಲ, ನಿಂಗೂ ಆಗಲ್ಲ. ಚಿರು ಹೇಳಿದ್ದು ಸರಿ ಇದೆ, ಹಾಗೆ ಮಾಡೋಣ. ಸರಿ ಅಂದು ಮಗ ಮಲಗಿದ್ದ ಕಡೆ ಹೋಗಿ ನಿಂತು ಅವನನ್ನೇ ನೋಡುತ್ತಿದ್ದ ಹೆಂಡತಿ ಕಡೆ ಬೇಡ ಅನ್ನುವಂತೆ ಕಣ್ಣಲ್ಲೇ ಸನ್ನೆ ಮಾಡಿದ. ಅವಳೇನು ಹೇಳದಾದಳು. ಅತ್ತ ಕಡೆ ಅಣ್ಣ, ಇತ್ತ ಕಡೆ ಗಂಡ, ಏನು ಹೇಳದೆ ಇದ್ದಾಗ ನಾಮಕರಣ ಮಾಡುವವರೆಗೂ ಅಲ್ಲಿ ಇರಲಿ, ಆಮೇಲೆ ನಮ್ಮ ಮನೆಯಲ್ಲಿ ನಾವೇ ನೋಡಿಕೊಳ್ತೀವಿ ಅಂದರು ಸಂಧ್ಯಾ. ಎಲ್ಲರೂ ಒಪ್ಪಿದರು. ಅವಳ ಒಡೆಯನಿಗೆ ಅವಳನ್ನು ಎಲ್ಲಿಯೂ ಕಳುಹಿಸುವ ಮನಸ್ಸಿಲ್ಲ. ಒಲ್ಲದ ಮನಸ್ಸಲ್ಲಿ ತಲೆ ಆಡಿಸಿದ. ಅವನ ಅಂಗೈ ಮೇಲೆ ಮೆಲ್ಲಗೆ ಕೈಯಿಟ್ಟು ಕಣ್ಣಲ್ಲಿ ಸಮಾಧಾನ ಮಾಡಿದಳು ಇಬ್ಬನಿ. ಎಲ್ಲರೂ ಹೋಗಿದ್ದು ಕಾರ್ತಿ ಮನೆಗೆ. ಇಬ್ಬನಿ ಮಗನನ್ನು ಆರತಿ ಮಾಡಿ ಕರೆದುಕೊಂಡ ಕೀರ್ತಿ ಎಲ್ಲರಿಗೂ ಟೀ ಊಟದ ತಯಾರಿ ಮಾಡಿದ್ದಳು. ಮಗುವನ್ನು ತೊಟ್ಟಿಲಲ್ಲಿ ಮಲಗಿಸಿ ಅದನ್ನು ತೂಗುತ್ತಾ ಮಗನನ್ನೇ ನೋಡುತ್ತಿದ್ದ ವಿರಾಟ್, ಏನಾಯಿತು ಇವಾಗ, ಯಾಕೆ ಇಷ್ಟು ಬೇಜಾರು? ನಿನ್ನ ಯಾರ ಹಂಗಿನಲ್ಲೂ ಬಿಡೋಕೆ ನನಗೆ ಇಷ್ಟ ಇಲ್ಲ. ವಿರಾಟ್, ಇವಾಗ ಅದೆಲ್ಲ ಮಾತು ಯಾಕೆ? ಇಬ್ಬನಿ, ನನ್ನ ಹೆಂಡತಿ ಮಗ ನನ್ನ ಕಣ್ಣ ಎದುರಿಗೆ ಇರಬೇಕು. ಅವರನ್ನು ಬಿಟ್ಟು ಇರೋಕೆ ಆಗಲ್ಲ. ಅವರನ್ನು ನೋಡಿಕೊಳ್ಳೋಕೆ ಬೇರೆಯವರು ಇರೋದು. ವಿರಾಟ್, ಬಾಣಂತನ ಅಂದರೆ ಸುಲಭ ಅಲ್ಲ. ಮಗುವಿನ ಆರೈಕೆ ಮಾಡುವುದು ತುಂಬ ಕಷ್ಟ. ಅದೆಲ್ಲ ಗಂಡಸರಿಗೆ ಬರಲ್ಲ. ನೀವೇನು ಬೇಜಾರಾಗಬೇಡಿ. ಹೇಗಿದ್ರೂ ನಾಮಕರಣಕ್ಕೆ ಬಂದಾಗ ಅಲ್ಲೇ ಇರ್ತೀನಿ ಆಯಿತಾ? ಹ್ಞೂ ಅಂದು ತಲೆ ಆಡಿಸಿದ. ಸ್ವಲ್ಪ ನಗ್ತೀರಾ? ಬೆಳಿಗ್ಗೆ ಹಾಸ್ಪಿಟಲ್ನಿಂದಲೂ ಮುಖ ಊದಿಸಿಕೊಂಡೇ ಇದ್ದೀರಾ? ಅವಳನ್ನು ನೋಡಿ ನಕ್ಕು ಅವಳ ಕೆನ್ನೆ ಸವರಿದ ವಿರಾಟ್. ಹೇಮಾವತಿ ಅವರು ಇಬ್ಬನಿಯನ್ನು ಕರೆದುಕೊಂಡು ಹೋಗಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸಿದಾಗ ಅವಳ ಹಸಿ ಮೈಗೆ ಒಳ್ಳೆ ಹದ ಸಿಕ್ಕಿತು. ಕೂದಲಿಗೆ ಸಾಂಬ್ರಾಣಿ ಹಾಕಿ ಅವಳನ್ನು ಬೆಚ್ಚಗಿನ ಕೋಣೆಯಲ್ಲಿ ಇಟ್ಟು ಮಗುವಿಗೆ ನೀರು ಎರೆದು ಬಿದಿರಿನ ತೊಟ್ಟಿಲಲ್ಲಿ ಮಲಗಿಸಿದರು. ವಿರಾಟ್ ಅವರು ಮಾಡುತ್ತಿದ್ದುದನ್ನೇ ನೋಡುತ್ತಾ ಕುಳಿತಿದ್ದ. ಅವಳಿಗೆ ಹೊಗೆ ಆಡುವ ಬಿಸಿ ಅಡುಗೆ ಬಡಿಸಿದಾಗ ಖಾರ ಇಲ್ಲದ ಸಪ್ಪೆ ಊಟ ತಿನ್ನೋದು ನೋಡಿ ಅವನೇ ಮುಖ ಇಳೆಬಿಟ್ಟಿದ್ದ. ದೊಡ್ಡವರೆಲ್ಲ ಮನೆಗೆ ಹೋದರು. ಅವರೇ ಮಕ್ಕಳು ಹೆಂಡತಿಯರನ್ನು ಬಿಟ್ಟು ಹೋಗುವ ಮನಸ್ಸು ಮಾಡಲಿಲ್ಲ. ಕಾರ್ತಿ ಮಗ ತಪ್ಪೆಜ್ಜೆ ಇಟ್ಟು ನಡೆಯುತ್ತಾ ಇದ್ದನು. ಚಿರು ಮಗಳು ತೆವಳುತ್ತಾ ಇದ್ದಳು. ಚಿರುಗೆ ಮಗಳು ಎಂದರೆ ಪಂಚಪ್ರಾಣವೇ. ಅವನು ಓದಿದ್ದೆಡೆ ಎಲ್ಲ ಮಲಗಿದ್ದಲ್ಲೇ ನೋಡುವ ಕಳ್ಳಿ. ಅವನು ಎತ್ತಿಕೊಳ್ಳದೇ ಇದ್ದರೆ ಅಮ್ಮನಿಗಿಂತ ಹೆಚ್ಚಾಗಿ ಬಾಯಿ ತೆರೆಯುತ್ತಾ ಇದ್ದಳು. ಅವಳ ಅಳು ನೋಡಿ ನಗುತ್ತಾ ಎತ್ತಿಕೊಂಡು ಮುದ್ದಿಸುತ್ತಿದ್ದ ಚಿರು. ಅಪ್ಪ ಇದ್ದರೆ ಸಾಕಿತ್ತು ಅವಳಿಗೆ. ಬಿಸಿ ನೀರಲ್ಲಿ ಮಿಂದ ಇಬ್ಬನಿ ಊಟ ಮಾಡಿ ಬೆಚ್ಚಗೆ ಮಲಗಿದ್ದಾಗ ಹುಡುಗ ಪೆಚ್ಚಾಗಿದ್ದ. ತಾನು ಊಟ ಮಾಡಿ ಅಣ್ಣನ ಮಗಳನ್ನು ಆಟ ಆಡಿಸುತ್ತಾ ಎಲ್ಲರ ಜೊತೆ ಮಾತಿಗೆ ಕುಳಿತಿದ್ದ. ಮರುದಿನ ಅವಳನ್ನು ಬಿಟ್ಟು ಅರ್ಧ ಮನಸ್ಸಿನಲ್ಲಿ ಹೋಗಿದ್ದ ವಿರಾಟ್.
ಪ್ರತಿದಿನ ಫ್ರೀ ಇದ್ದಾಗೆಲ್ಲ ಫೋನ್ ಮಾಡಿ ಮಗನನ್ನು ವಿಚಾರಿಸುತ್ತಾ ಅವಳೊಂದಿಗೆ ಮಾತಾಡುತ್ತಾ ಇದ್ದ. ಎರಡು ದಿನಕ್ಕೊಮ್ಮೆ ಹೋಗಿ ನೋಡಿಕೊಂಡು ಬರೋದೇ ಅವನ ಮುಖ್ಯ ಕಾಯಕ. ಇಬ್ಬನಿ ಬಾಣಂತನಕ್ಕೆ ಯಾವ ಹಿಂಜರಿಕೆ ಇಲ್ಲದೆ ಬೇಸರ ಇಲ್ಲದೆ ಮಾಡುತ್ತಿದ್ದರು ಹೇಮಾವತಿ. ಅವಳ ಮಗ ಅಮ್ಮನಂತೆಯೇ ತೊಟ್ಟಿಲಲ್ಲಿ ಇದ್ದರೂ ಸದ್ದಿಲ್ಲದಂತೆ ಮುದ್ದಾಗಿ ಪುಟ್ಟ ಹೊಟ್ಟೆ ತುಂಬಿಸಿಕೊಂಡು ತಕರಾರು ಇಲ್ಲದೆ ಮಲಗುತ್ತಿದ್ದ. ತಿಂಗಳು ತುಂಬಿದ ಮೇಲೆ ಮನೆಯಲ್ಲಿ ಮಗುವಿನ ನಾಮಕರಣ ಮಾಡಲು ಎಲ್ಲ ವ್ಯವಸ್ಥೆ ಮಾಡಿದ್ದರು. ವಿರಾಟ್ಗಂತೂ ಎರಡು ಕಾಲು ಒಂದು ಕಡೆ ನಿಲ್ಲದ ಸಂಭ್ರಮ ಅವನ ಮಗ ಮನೆಗೆ ಬರುತ್ತಿರುವುದು. ಅವರನ್ನ ತಾನೇ ಹೋಗಿ ಕರೆದುಕೊಂಡು ಬಂದಿದ್ದ. ಮೊದಲ ಬಾರಿ ಮನೆಗೆ ಬಂದಿದ್ದ ಪುಟ್ಟ ರಾಜಕುಮಾರನ್ನು ಸಂಧ್ಯೆ ಖುಷಿಯಿಂದ ಬರಮಾಡಿಕೊಂಡು ದೃಷ್ಟಿ ತೆಗೆದಿದ್ದರು. ಇಬ್ಬನಿ ಮಗನನ್ನು ಮಡಿಲಲ್ಲಿ ಮಲಗಿಸಿಕೊಂಡು ಅರ್ಚಕರು ಹೇಳಿದಂತೆ ಮಾಡುತ್ತಾ ಮಗುವಿನ ಕಿವಿಯಲ್ಲಿ ಮೂರು ಬಾರಿ ಹೆಸರು ಕರೆದರು. ಕೀರ್ತಿ, ಕಾರ್ತಿ, ವಿಹಾನ್, ವಿಹಾನ್, ವಿಹಾನ್. ಮನೆಯಲ್ಲಿ ಸಂತಸ ದುಪ್ಪಟ್ಟಾಗಿತ್ತು. ಯಾರು ಎಷ್ಟೇ ಹೇಳಿದರೂ ಇಬ್ಬನಿಯನ್ನು ವಿರಾಟ್ ತವರಿಗೆ ಮತ್ತೆ ಕಳಿಸಲಿಲ್ಲ. ಕೊನೆಗೆ ಅವನ ಆಸೆಯಂತೆ ಅವಳ ಮನೆಯಲ್ಲಿ ಉಳಿದಳು ಇಬ್ಬನಿ. ಇಂಚರ ಕೂಡ ಉಳಿದುಕೊಂಡಿದ್ದಳು. ಅಂದಿನಿಂದ ಅವಳ ಪೂರ್ತಿ ಆರೈಕೆ ಸುಜಾತ ಸಂಧ್ಯಾ ಅವರಿಗೆ ಬಿದ್ದಿತ್ತು. ಜೊತೆಗೆ ವಿರಾಟ್ ಕೂಡ. ಮಗುವಿಗೆ ಎಣ್ಣೆ ಸ್ನಾನ, ಅಳುವಾಗ ನೋಡಿಕೊಳ್ಳುವುದು, ಅವಳ ಊಟ ಉಪಚಾರ ಎಲ್ಲ ಇಷ್ಟಪಟ್ಟು ಮಾಡುತ್ತಿದ್ದರು ಅವಳ ಇಬ್ಬರು ಅತ್ತೆಯರು. ಇಂಚರ ಮಗಳ ಅಂಬೆಗಾಲಿನ ಓಡಾಟ ಮನೆಯಲ್ಲಿ ಇನ್ನಷ್ಟು ಖುಷಿ ತಂದಿತ್ತು. ವೆಂಕಟನಾಥ್ ಅವರು ಮರಿ ಮೊಮ್ಮಕ್ಕಳನ್ನು ನೋಡಿ ಇಡೀ ಜೀವಕ್ಕೆ ನೆಮ್ಮದಿ. ಭೂಪತಿ ಅವರಿಗೆ ತುಂಬಿದ ಮನೆ ನೋಡುವುದೇ ಆನಂದ. ಇನ್ನು ಚಿರು ವಿರಾಟ್ ಜೊತೆಗೆ ಬೆಳೆಯದಿದ್ದರೂ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಯಾವ ಅಣ್ಣ ತಮ್ಮನಿಗೂ ಕಡಿಮೆ ಇಲ್ಲ ಅನ್ನುವಂತೆ ಸ್ನೇಹಿತರಂತೆ ಇದ್ದರು. ಅವರೆಲ್ಲರ ನಗು ಸಂತಸ ಹೆಚ್ಚಿದ್ದು ಈ ಇಬ್ಬರು ಹುಡುಗಿಯರಿಂದ. ಅದಾಗಲೇ ಮಗುವಿಗೆ ಐದು ತಿಂಗಳಲ್ಲಿ ಇತ್ತು. ತೊಟ್ಟಿಲಲ್ಲಿ ಮಲಗಿದ್ದ ಮುದ್ದು ಕಂದನ ಪುಟ್ಟ ಹೊಟ್ಟೆ ತುಂಬಿಸಿ ಲ್ಯಾಪ್ಟಾಪ್ ಹಿಡಿದು ಕುಳಿತಿದ್ದ ವಿರಾಟ್ ಬಳಿ ಬಂದ ಇಬ್ಬನಿ ಅವನ ಕೊರಳಿಗೆ ಹಿಂದಿನಿಂದ ಕೈ ಬಳಸಿದಾಗ ಅವಳ ಮುಖ ನೋಡಿ ನಕ್ಕು ಮತ್ತೆ ಕೆಲಸದಲ್ಲಿ ಮುಳುಗಿದ. ಅವನ ಲ್ಯಾಪ್ಟಾಪ್ ಕಿತ್ತು ಪಕ್ಕಕ್ಕೆ ಇಟ್ಟವಳೆ ಮುಂದೆ ಬಂದು ಅವನ ತೊಡೆ ಮೇಲೆ ತಾನೇ ಕುಳಿತಳು. ಅವಳ ಸೊಂಟವನ್ನು ಬಳಸುತ್ತಾ, ಏನು ಮೇಡಮ್ ಸಮಾಚಾರ, ಇವತ್ತು ಇಷ್ಟೊಂದು ಹತ್ತಿರ ಬಂದು ಕುತ್ಕೊಂಡಿದ್ದೀರಾ? ಯಾಕೆ ಕುತ್ಕೊಂಡಿದ್ದು ನಿಮಗೆ ನೋವಾಯ್ತಾ? ಅಯ್ಯೋ ಇಲ್ಲಮ್ಮ, ಇಷ್ಟು ದಿನ ಮಗನ ಜೊತೆಗೆ ಇದ್ದು ನನ್ನ ದೂರ ಇಟ್ಟಿದ್ದೆ ಅಲ್ವಾ, ಅದಕ್ಕೆ ಕೇಳಿದೆ. ನನ್ನ ಮುದ್ದು ಹೀಗೆ ಇದ್ರೇನೆ ನನಗೆ ಇಷ್ಟ. ಹಿಡಿದುಕೊಂಡಿದ್ದ ಹಿಡಿತ ಬಿಗಿ ಮಾಡಿದ್ದ. ಹೌದಾ ಅನ್ನುತ್ತಾ ಅವನ ಕೊರಳಲ್ಲಿ ತಲೆ ಇಟ್ಟಳು ಹುಡುಗಿ. ಇಬ್ಬನಿ, ನೀನು ಸ್ವಲ್ಪ ದೂರ ಇದ್ರೇನೆ ಒಳ್ಳೆಯದು, ಮಗ ಇನ್ನು ಚಿಕ್ಕವನು, ಇನ್ನೊಂದು ಮಗುಗೆ ಇವಾಗಲೇ ಆತುರ ಬೇಡ ಅಂದ ನಕ್ಕು. ವಿರಾಟ್ ಅನ್ನುತ್ತಾ ಅವನ ಎದೆಗೆ ಮೆಲ್ಲಗೆ ಗುದ್ದಿದ ಹುಡುಗಿಯ ಕೈ ಹಿಡಿದು ಅವಳನ್ನು ಇನ್ನಷ್ಟು ಹತ್ತಿರಕ್ಕೆ ಎಳೆದುಕೊಂಡು ತುಟಿ ಬಂಧಿಸಿದ್ದ. ಅವನಿಂದ ಬಿಡಿಸಿಕೊಂಡವಳೆ ಅವನ ಎದೆ ಮೇಲೆ ತಲೆ ಇಟ್ಟು, ಎಷ್ಟು ಬೇಗ ಲೈಫ್ ಬದಲಾಯಿತು ಅಲ್ವಾ, ಮದುವೆಯಾಗಿ ಇನ್ನೂ ಸ್ವಲ್ಪ ದಿನ ಆಯ್ತೇನೋ ಅಂತ ಅನಿಸ್ತಿದೆ, ಆಗಲೇ ಮಗು ಆಯಿತು ಅಂದಾಗ ಹ್ಞೂ ಹೌದು, ನನ್ನನ್ನು ಯಾಮಾರಿಸಿ ಮಗು ಮಾಡಿಕೊಂಡೆ ನೋಡಿ ನಕ್ಕು ನುಡಿದವ.
ವಿರಾಟ್ ಅವಳದೊಂದು ಚಿಕ್ಕ ಗದರಿಕೆ. ಮದುವೆಯಾಗಿ ಎರಡು ವರ್ಷದ ಮೇಲಾಯಿತು. ದಿನ ಕಳೆದಿದ್ದೇ ತಿಳಿಯಲಿಲ್ಲ ಇಬ್ಬನಿ. ವಿರಾಟ್ ನಾಳೆ ಅಣ್ಣನ ಮನೆಗೆ ಹೋಗಬೇಕು. ಹ್ಞೂ, ಗೊತ್ತಾಯಿತು. ನಾನು ಕರೆಯದೆ ಬಂದು ನೀನಾಗೆ ಹೀಗೆ ಕೂತ್ಕೊಂಡೆ ನೋಡು, ಆವಾಗಲೇ ಏನೋ ಕೇಳುವ ಪ್ಲ್ಯಾನ್ ಅಂತ ತಿಳಿಯಿತು. ವಿರಾಟ್ ಹೇಳಿ ಮಿಸಸ್ ವಿರಾಟ್, ಹಬ್ಬ ಇದೆ ಬನ್ನಿ ಅಂದಿದ್ದಾನೆ ಅದಕ್ಕೆ. ನಿಮಗೂ ಫೋನ್ ಮಾಡಿದ್ದ ತಾನೆ? ಹ್ಞೂ, ಚಿರುಗೂ ಆಗಲೇ ಆರ್ಡರ್ ಆಗ್ತಿತ್ತು ನಿನ್ನ ತರಲೆ ತಂಗಿಯಿಂದ. ಅವಳೇನು ನಿಮ್ಮಷ್ಟು ತರಲೆ ಇಲ್ಲ. ಏನೇ ಆದರೂ ನಿಮ್ಮ ಅಣ್ಣ ತಂಗಿನ ಬಿಟ್ಟು ಕೊಡಲ್ಲ ಅಲ್ವಾ? ಅದು ಹಾಗೆ. ಸರಿ, ಇವಾಗ ಮಗ ಮಲಗಿದ್ದಾನೆ ಅಲ್ವಾ, ಏನಾದರೂ? ಹಲೋ, ಇನ್ನು ಇವಾಗಲೇ ಅದೆಲ್ಲ ಏನಿಲ್ಲ, ಮಲ್ಕೊಳ್ಳಿ, ನನಗೂ ನಿದ್ದೆ ಬರ್ತಿದೆ. ಲೇ ಪುಲ್ಚಾರ್, ನೀನು ಹೀಗೆ ಮಾಡುತ್ತಿರು, ನಾನು ಬೇರೆ ಯಾರನ್ನಾದರೂ ಮದುವೆ ಆಗ್ತೀನಿ ನೋಡು. ಧಾರಾಳವಾಗಿ ಆಗಿ, ನಾನೇನು ಬೇಡ ಅಂದಿಲ್ಲ, ನಾನು ಮದುವೆಗೆ ಬರ್ತೀನಿ ಅಂದು ಎದ್ದು ಹೋಗಿ ಹಾಸಿಗೆ ಮೇಲೆ ಆ ಕಡೆ ತಿರುಗಿ ಉರುಳಿದಳು. ಇಬ್ಬನಿ ಅನ್ನುತ್ತಾ ಅವಳ ಪಕ್ಕ ಹೋದವ ಅವಳನ್ನು ಅಪ್ಪಿಕೊಂಡು, ಎಷ್ಟೇ ಆದರೂ ಇವನು ಯಾರು ಹಿಂದೆ ಹೋಗಲ್ಲ ಅಂತ ಕಾನ್ಫಿಡೆಂಟ್ ಅಲ್ವಾ? ನಾನು ಇವಾಗ ಹ್ಞೂ ಅಂದರೂ ಹುಡುಗಿಯರು ಕ್ಯೂ ನಿಲ್ಲುತ್ತಾರೆ ತಿಳ್ಕೊ. ಅಯ್ಯೋ ಪತಿದೇವ್ರೆ, ನಾನು ಅದೇ ಹೇಳಿದ್ದು, ಯಾರಾದರೂ ಸಿಕ್ಕಿದ್ರೆ ಮದುವೆ ಮಾಡಿಕೊಳ್ಳಿ ಅಂತ. ಇನ್ನೊಂದು ಬಾರಿ ಕಾನ್ಫಿಡೆಂಟ್ ಅಲ್ಲ, ಓವರ್ ಕಾನ್ಫಿಡೆಂಟ್ ಇದೆ ನಿಮ್ಮ ಮೇಲೆ. ಅವನ ಕಡೆ ತಿರುಗಿ ನಾಲಿಗೆ ಅಣಕಿಸಿ ನುಡಿದಳು ಇಬ್ಬನಿ. ಅವಳೆಡೆ ಬಾಗಿ ಕೆನ್ನೆಗೆ ಮುತ್ತಿಟ್ಟು, ಇತ್ತೀಚೆಗೆ ತುಂಬ ತರಲೆ ಮಾಡೋದು ಕಲಿತಿದ್ದೀಯಾ, ಕೊಬ್ಬು ನಿನಗೆ ಅನ್ನುತ್ತಾ ಅವಳನ್ನು ಮುದ್ದಿಸಿದ. ಅವನ ಮುಂದುವರಿಯುತ್ತಿದ್ದ ಮುದ್ದುವಿಕೆಯನ್ನು ಕೆಡಿಸಿದ್ದು ಅವನ ಮುದ್ದು ಮಗನ ಅಳು. ಎದ್ದು ಮಗನನ್ನು ಕರೆದುಕೊಂಡು ಪಕ್ಕ ಮಲಗಿಸಿಕೊಂಡ ಇಬ್ಬನಿ ಅವನ ಅಳು ಸುಮ್ಮನಾಗಿದ್ದಳು. ಅವಳ ಹೊಟ್ಟೆ ಮೇಲೆ ಕೈ ಹಾಕಿ ಅಪ್ಪಿಕೊಂಡು ತೆಪ್ಪಗೆ ಮಲಗಿದ್ದ ವಿರಾಟ್. ಅಪ್ಪನ ಎದೆ ಮೇಲೆ ಆರಾಮಾಗಿ ಮಲಗಿದ್ದಳು ಮುದ್ದು ಮಗಳು ಚಾತುರ್ಯ. ಅವಳನ್ನು ಎತ್ತಿಕೊಂಡು ಪಕ್ಕ ಮಲಗಿಸಲು ನೋಡಿದ ಇಂಚರಾಗೆ ಬೇಡ ಅಂತ ತಡೆದ ಚಿರು. ಮಗಳು ಬಂದಮೇಲೆ ನನ್ನ ದೂರ ಮಾಡ್ತಿದ್ದೀರಾ ಇಂಚರ, ಈ ರಾತ್ರಿಯಲ್ಲಿ ಡ್ರಾಮಾ ಶುರು ಮಾಡಬೇಡ, ಸುಮ್ಮನೆ ಮಲ್ಕೋ. ಯೋ ಮೆಣಸಿನಕಾಯಿ, ಮೊದಲೇ ನನ್ನ ಮುದ್ದು ಮಾಡೋದ್ರಲ್ಲಿ ಕಂಜೂಸ್ ನೀನು, ಇವಾಗ ಮಗಳ ನೆಪ ತೋರಿಸಿ ದೂರ ಇಡ್ತಿದ್ದೀಯಾ, ಸರಿ ಇರಲ್ಲ ನೋಡು. ಇಂಚರ, ನನ್ನ ಬಂಗಾರಿ ಮಲಗಿದ್ದಾಳೆ, ನೀನು ಜೋರು ಬಾಯಿ ಮಾಡಿ ಗಲಾಟೆ ಮಾಡಬೇಡ, ಅವಳಿಗೆ ಎಚ್ಚರ ಆಗುತ್ತೆ, ಸುಮ್ಮನೆ ಮಲ್ಕೋ ಅಂದು ಅವನ ಕೈ ಚಾಚಿದಾಗ ಮುಖ ಊದಿಸಿಕೊಂಡು ತಲೆ ಇಟ್ಟಳು. ಅವಳನ್ನು ಇನ್ನಷ್ಟು ಹತ್ತಿರಕ್ಕೆ ಎಳೆದುಕೊಂಡ ಚಿರು. ಹೇ ಇಂಚರ, ನೀನು ಹೀಗೆಲ್ಲ ಇದ್ದರೆ ನನಗೆ ಒಂಥರ ಆಗುತ್ತೆ, ಬೇಜಾರಾಗಬೇಡ, ನನಗೆ ನನ್ನ ಮಗಳು ಅಂದರೆ ತುಂಬ ಇಷ್ಟ, ಅದು ನಿನಗೆ ಗೊತ್ತು ತಾನೆ? ಹ್ಞೂ ಅಂದು ಅವನ ಹೊಟ್ಟೆ ಸುತ್ತ ಮಗುವಿನ ಮೇಲೆ ಕೈ ಹಾಕಿದಾಗ ಅವಳನ್ನು ಒಂದೇ ಕೈಯಲ್ಲಿ ಇನ್ನಷ್ಟು ಬಳಸಿ ಮಲಗಿದ ಚಿರು. ಡೈನಿಂಗ್ ಟೇಬಲಲ್ಲಿ ತಿಂಡಿಗೆ ಕುಳಿತಿದ್ದರು ಎಲ್ಲ. ಟೇಬಲ್ ಮೇಲೆ ಮಗಳನ್ನು ಕೂರಿಸಿ ಅವಳ ಕೈಗೆ ಹಣ್ಣು ಕೊಟ್ಟಿದ್ದ ವಿರಾಟ್ ಅಣ್ಣನ ಮಗಳನ್ನು ತುಂಬಾನೇ ಮುದ್ದಿನಿಂದ ನೋಡಿಕೊಳ್ಳುತ್ತಿದ್ದ. ಸುಜಾತ ಕೈಯಲ್ಲಿ ಕುಳಿತಿದ್ದ ಇಬ್ಬನಿ ಮುದ್ದು ಮಗ. ಎಲ್ಲರ ತಟ್ಟೆಗೆ ತಿಂಡಿ ಬಡಿಸಿದ ಇಂಚರ ಅತ್ತೆ ಮಾವನ ಕಿವಿಗೆ ಅಣ್ಣನ ಮನೆಗೆ ಹೋಗುವ ವಿಷಯ ಹಾಕಿದಾಗ ಅವರು ಒಪ್ಪಿಗೆ ಕೊಟ್ಟಿದ್ದರು. ಸಂಧ್ಯೆ ಅವರ ಅಣ್ಣನಿಗೆ ಅವರ ಮಗಳು ಮಾಡಿದ ಕೆಲಸ ಗೊತ್ತಾಗಿ ಅವರೇ ಖುದ್ದು ಬಂದು ಕ್ಷಮೆ ಕೇಳಿದರು. ಅಲ್ಲಿಂದ ಯಾವಾಗಾದರೂ ಒಮ್ಮೆ ಸಂಧ್ಯಾ ಅವರು ತವರಿಗೆ ಹೋಗಿ ಬರುತ್ತಿದ್ದರು. ಭೂಪತಿ ಅವರು ಕೆಲಸಕ್ಕೆ ಹೊರಟಾಗ ತನ್ನನ್ನು ಆಶ್ರಮದ ಬಳಿ ಬಿಡಲು ಹೇಳಿದರು ಸುಜಾತ. ಅವರನ್ನು ಜೊತೆಗೆ ಕರೆದುಕೊಂಡು ಹೋಗಿದ್ದರು. ವೆಂಕಟನಾಥ ಅವರು ಇವಾಗ ಪೂರ್ತಿ ಮೆತ್ತಗಾಗಿದ್ದರು. ಅವರ ವಯಸ್ಸು ಹೆಚ್ಚಿದರೂ ಮನೆಯಲ್ಲಿನ ನೆಮ್ಮದಿ ವಾತಾವರಣ ಅವರ ಆರೋಗ್ಯವನ್ನು ಚೇತರಿಸಿತು. ಚಿರು ಹೊರಡುವಾಗ ಅವನ ಹಿಂದೆ ನಡೆದ ಇಂಚರ ಹೇಳಿದ್ದು ಕೇಳಿಸ್ತು ತಾನೆ, ಅತ್ತೆ ಮಾವ ಎಲ್ಲ ಒಪ್ಪಿದ್ದಾರೆ, ಸಂಜೆ ಬೇಗ ಬನ್ನಿ, ಶಾಪಿಂಗ್ಗೆ ಹೋಗಬೇಕು, ನಾಳೆ ಯಾವ ಕೆಲಸ ಇಟ್ಕೊಂಬೇಡಿ, ಗೊತ್ತಾಯ್ತಾ, ಸ್ವಲ್ಪ ಜೋರು ಮಾಡುವಂತೆ ಹೇಳಿದ್ದಳು. ಹ್ಞೂ ಗೊತ್ತಾಯಿತು ಅಂದು ತಲೆ ಆಡಿಸಿದ್ದವನ ಕೆನ್ನೆಗೆ ಪುಟ್ಟ ಮುತ್ತಿಟ್ಟು ಗುಡ್ ಹಸ್ಬೆಂಡ್ ಅಂದವಳನ್ನು ನೋಡಿ ಅವಳ ಕೈಯಲ್ಲಿದ್ದ ಮಗುವನ್ನು ಮುದ್ದಿಸಿ ತನ್ನ ಕಂಪನಿ ಕಡೆ ನಡೆದಿದ್ದ ಚಿರು. ಹಾಲ್ನಲ್ಲಿ ನಿಂತ್ಕೊಂಡೆ ರೊಮ್ಯಾನ್ಸ್ ಮಾಡ್ತೀರಲ್ಲೇ ಅಂದ ವಿರಾಟ್ ಅವಳ ಹಿಂದೆ ನಿಂತು. ತಾವೇನು ಕೆಂಪು ಕಾವಿ ಧರಿಸಿ ಸುಮ್ಮನೆ ಇರ್ತೀರಾ, ನಮಗಿಂತ ನಿಮ್ಮದೇ ಜಾಸ್ತಿ ನಡೆಯೋದು ರೊಮ್ಯಾನ್ಸ್ ಅಂತ ಎಲ್ಲರಿಗೂ ಗೊತ್ತು. ತಡವಿದ್ರೆ ಸಾಕು ಮೈ ಮೇಲೆ ಬರ್ತಾಳೆ ಪಾಪ ನಮ್ಮಣ್ಣ ಅಂದವನು ಗುರಾಯಿಸುತ್ತಾ ನಿಂತಿದ್ದಳು ಇಂಚರ. ಮುದ್ದು ಬಾಯ್ ಅಂದು ತನ್ನವಳ ಸೊಂಟ ಬಳಸಿ ಮುತ್ತಿಟ್ಟು ಮಗನಿಗೆ ಮುತ್ತಿಟ್ಟು ಇಂಚರಾಗೆ ಕಣ್ಣು ಒಡೆಯುತ್ತಾ ಬಾಯ್ ಕಣೆ ಮೆಣಸಿನಕಾಯಿ ಅಂದು ನಡೆದ ವಿರಾಟ್. ಅವನ ರೀತಿಗೆ ನಗುತ್ತಾ ನಿಂತಳು ಅಕ್ಕ ತಂಗಿ. ಮಕ್ಕಳ ಜೊತೆ ಕಾಲ ಕಳೆಯುತ್ತಾ ಅವರನ್ನು ನೋಡಿಕೊಳ್ಳೋದೆ ಅವರ ದಿನದ ಕೆಲಸ. ಸಂಜೆ ಚಿರು ಬೇಗ ಬಂದಾಗ ಅವನೊಡನೆ ತನಗೆ ಮಗುವಿಗೆ ಇಬ್ಬನಿ ವಿರಾಟ್ ಪಾಪು ಅಣ್ಣನ ಕುಟುಂಬಕ್ಕೆ ಬೇಕಿದ್ದ ಎಲ್ಲದನ್ನು ತಂದ ಇಂಚರ ಬೆಳಿಗ್ಗೆ ಹೋಗಲು ತುದಿಗಾಲಿನಲ್ಲಿ ನಿಂತಿದ್ದಳು. ಸೀರೆ ಉಟ್ಟು ರೆಡಿ ಆಗುತ್ತಿದ್ದವಳನ್ನು ಕೂಗಿ ಕರೆದ ಚಿರು. ಅಯ್ಯ ಏನಯ್ಯ ನಿನ್ನ ಗೋಳು, ರೆಡಿ ಆಗೋಕು ಬಿಡಲ್ಲ, ಇನ್ನು ಎಷ್ಟೊತ್ತು ಬೇಕು ರೆಡಿಯಾಗೋಕೆ? ಆಯಿತು ಇರು, ಮಗಳನ್ನು ಕೊಡು ಅಂದರೂ ಕೊಡದೆ ತಾನೇ ಕೆಳಗೆ ಕರೆದುಕೊಂಡು ನಡೆದ ಚಿರು. ಗೊಣಗುತ್ತಾ ರೆಡಿ ಆದವಳು ಅವನಿಂದ ಹೆಜ್ಜೆ ಇಟ್ಟಳು ಇಂಚರ. ವಿರಾಟ್ ಇನ್ನೂ ಬಂದಿಲ್ವಾ ಅಂದ ಇಬ್ಬನಿ ರೂಮ್ ಬಾಗಿಲ ಬಳಿ ನಿಂತ ಚಿರು. ಇಲ್ಲ, ಏನೋ ಮೀಟಿಂಗ್ ಅಂತ ಹೋಗಿದ್ದಾರೆ ಅವನೆದುರು ಬಂದು ನಿಂತು ಉತ್ತರಿಸಿದಳು ಇಬ್ಬನಿ. ಇಂಚರ ಕೇಳಿದಾಗಲೂ ನೀವು ಹೋಗಿರಿ, ನಾವು ಆಮೇಲೆ ಬರ್ತೀವಿ ಅಂದು ಅವರನ್ನು ಕಳುಹಿಸಿ ಮಗನ ಜೊತೆ ಮಾತಾಡುತ್ತಾ ಕುಳಿತಳು. ನಿಮ್ಮ ಅಪ್ಪ ಇನ್ನೂ ಬಂದಿಲ್ಲ ಕಂದ ನೋಡು ಅನ್ನುತ್ತಾ ಹಾಸಿಗೆ ಮೇಲೆ ಕುಳಿತು ಕೈಯಲ್ಲಿ ಆಟದ ಬಣ್ಣದ ವಸ್ತು ಹಿಡಿದು ಕಾಲು ಬಡಿಯುತ್ತಾ ಮಲಗಿದ್ದ ಮಗನ ಬಳಿ ದೂರಿದಳು ಇಬ್ಬನಿ. ಅವಳ ಮಾತು ಅರ್ಥ ಆದವನಂತೆ ಕಿಲಕಿಲ ನಕ್ಕ. ತನ್ನ ಮಗನ ಕಾಲಿಗೆ ಮುತ್ತಿಟ್ಟು ಮಗುವನ್ನು ರೆಡಿ ಮಾಡಿ ತಾನು ರೆಡಿ ತನ್ನವನಿಗಾಗಿ ಕಾಯುತ್ತಾ ಇರಲು ಆಗ ಬಂದ ಸಣ್ಣದಾಗಿ ಹಾಡುಗುನುಗುತ್ತಾ. ತಾನು ಫ್ರೆಶ್ ಆಗಿ ಬಂದವ ಕನ್ನಡಿ ಮುಂದೆ ನಿಂತು ರೆಡಿಯಾಗುತ್ತಿರಲು ಇಬ್ಬನಿ ಮಗನ ಹೊಟ್ಟೆ ತುಂಬಿಸುತ್ತಾ ಇದ್ದಳು. ಕನ್ನಡಿಯಲ್ಲಿ ಅವಳನ್ನು ನೋಡಿ ಮತ್ತೆ ತನ್ನ ಕಡೆ ಗಮನ ಕೊಟ್ಟವ. ಮುದ್ದು, ನನ್ನ ಮೇಲೆ ಯಾವುದೋ ಹುಡುಗಿ ಕಣ್ಣು ಬಿದ್ದಿರಬೇಕು ಕಣೆ. ಹೌದಾ ಅಂದಳು ಅವನ ಕಡೆ ನೋಡುತ್ತಾ. ಹೌದು ನೋಡಿಲಿ, ನನ್ನ ಕೆನ್ನೆ ಮೇಲೆ ಪಿಂಪಲ್ ಆಗಿದೆ ಅಂದವನು ತೀಕ್ಷ್ಣವಾಗಿ ನೋಡಿ. ನಾನೇನು ಅಂದ್ಕೊಂಡ್ರೆ ನಿಮ್ಮದು ತಮಾಷೆನಾ? ಲೇ ನಿಮ್ಮಜ್ಜಿ, ನಾನು ನಿಜಾನೇ ಹೇಳ್ತಿರೋದು ನೋಡು ಅಂದು ಅವಳೆಡೆ ತಿರುಗಿ ಮುಖದ ಮೇಲಿದ್ದ ಚಿಕ್ಕ ಮೊಡವೆ ತೋರಿಸಿದ.
ಪಾಪ ಅಂದಳು ರಾಗವಾಗಿ. ನಿಂಗೆ ತಮಾಷೆ ಅಲ್ವಾ? ಛೇ, ಮದುವೆಯಾಗಿ ಮಗು ಆದರೂ ಹುಡುಗಿಯರು ನನ್ನ ಹಿಂದೆ ಬರೋದು ಬಿಡಲ್ಲ ಅನ್ನುತ್ತಾ ಬಟ್ಟೆ ತೊಟ್ಟು ತಲೆ ಬಾಚಿ ಮೈಗೆಲ್ಲ ಪರ್ಫ್ಯೂಮ್ ಹೊಡೆದುಕೊಂಡು ಅವಳ ಎದುರು ನಿಂತವನನ್ನು ನೋಡಿ, ತುಂಬ ಸುರಸುಂದರಾಂಗ ನೀವು ಅಲ್ವಾ, ಊರಲ್ಲಿ ಇರೋ ಹುಡುಗಿಯರ ಕಣ್ಣೆಲ್ಲ ನಿಮ್ಮ ಮೇಲೇನೆ ಇರುತ್ತೇನೋ ಅಂದು ಮಗನನ್ನು ಅವನ ಕೈಗಿಟ್ಟು ಮಗುವಿನ ಅಗತ್ಯ ವಸ್ತು ಬಟ್ಟೆ ಇದ್ದ ಬ್ಯಾಗ್ ಹಿಡಿದು ನಡೀರಿ ಹೋಗೋಣ ಅಂದಾಗ, ನಿನ್ನ ಮಗ ನಿನ್ನ ಥರಾನೇ ನೋಡು, ಅಳೋದು ಒಂದೇ ಗೊತ್ತು, ಇಲ್ಲ ಕೈಯಲ್ಲಿ ಇದ್ದರೂ ಸದ್ದಿಲ್ಲದಂತೆ ಇರುತ್ತಾನೆ, ನನ್ನ ಬಂಗಾರ ಜಾಣ ಅಂದು ಮಗುವಿಗೆ ನಿವಾಳಿಸಿ ಲಟಿಕೆ ತೆಗೆದು ಬನ್ನಿ ಹೋಗೋಣ ಅಂತ ಅನ್ನುತ್ತಾ ಮುಂದೆ ನಡೆದವಳ ಕೈ ಹಿಡಿದು ಇಳಿದು ಕೆನ್ನೆ ಚುಂಬಿಸಿದ. ಇಬ್ಬರು ಸಂಧ್ಯಾ ಅವರಿಗೆ ತಿಳಿಸಿ ಕಾರ್ ಏರಿ ಹೊರಟಿದ್ದರು. ಬೆಳಿಗ್ಗೆ ಹನ್ನೊಂದು ಮೂವತ್ತು ಹಾಗೆ ಮನೆಗೆ ಬಂದ ಇಂಚರ ಚಿರೂನ ನೋಡಿ ಪ್ರೀತಿಯಿಂದ ಮಾತನಾಡಿಸಿ ಇಬ್ಬನಿ ಬಗ್ಗೆ ಕೇಳಿ ಸೊಸೆಯನ್ನು ಮುದ್ದಿಸಿದ ಕಾರ್ತಿ. ಒಳಗೆ ಬಂದು ಕಾಫಿ ಕುಡಿದು ಕುಳಿತವಳ ಎದುರು ಬಂದು ನಿಂತಿದ್ದ ಕಾರ್ತಿ ಮಗ. ಅವನನ್ನು ಮುದ್ದಿಸಿ ತಂದಿದ್ದ ತಿನಿಸು ಕೊಟ್ಟು ಕೀರ್ತಿ ಜೊತೆ ಅಡುಗೆ ಮನೆ ಸೇರಿದಳು. ಸದಾನಂದ್ ಹೇಮಾವತಿ ಅವರು ಇಬ್ಬನಿ ಬಗ್ಗೆ ಕೇಳಿ ಮೊಮ್ಮಗಳನ್ನು ಆಡಿಸುತ್ತಿದ್ದರು. ಅಣ್ಣ ಹಿಡಿದಿದ್ದ ತೋರಣ ತಾನು ಪಡೆದು ಕೈಯಲ್ಲಿ ಹಿಡಿದು ಬಂದು ಬಾಗಿಲಿಗೆ ಕಟ್ಟಲು ನೋಡುತ್ತಿದ್ದಳು ಇಂಚರ. ಅವಳನ್ನು ನೋಡಿ ಮುಸಿ ಮುಸಿ ನಗುತ್ತಿದ್ದ ಚಿರು, ಯಾಕೆ ನಗು ಅಂದಳು. ನೀನು ಇರೋದು ಮೂರು ಅಡಿ, ಐದು ಅಡಿ ಮೇಲೆ ಇರುವ ಬಾಗಿಲಿಗೆ ತೋರಣ ಕಟ್ಟೋದು ನೋಡಿ ನಗು ಬಂತು ಇಹಿ ಅಂತ ಹಲ್ಲು ಕಿಸಿದಿದ್ದು ಸಾಕು, ಬಂದು ಹೆಲ್ಪ್ ಮಾಡಿ ಅಂದಾಗ ಹೋಗಿ ಅವನೇ ತೋರಣ ಕಟ್ಟುತ್ತಾ ನಿಂತಿದ್ದ. ಇಬ್ಬನಿ ವಿರಾಟ್ ಕಾರ್ ಬರಲು ನೋಡಿ ಚಿರುವಿನ ನೂಕಿ ಅವರ ಬಳಿ ಓಡಿದಳು ಇಂಚರ. ಸ್ವಲ್ಪ ಯಾಮಾರಿದ್ರು ಹಿಂದಕ್ಕೆ ಬೀಳಬೇಕಿದ್ದ ಚಿರುಗೆ ಕಾರ್ತಿ ಕೈ ಹಿಡಿದು ಸಹಾಯ ಮಾಡಿ ನಿಲ್ಲಿಸಿದ. ನಿಮ್ಮ ತಂಗಿ ಒಂದಿನ ನನ್ನ ಸೊಂಟ ಮುರಿತಾಳೆ ಅಂದ ಚಿರು ಮಾತಿಗೆ ನಕ್ಕು ಹುಷಾರಾಗಿರಿ ಅಂದು ಇಬ್ಬನಿ ಬಳಿ ನಡೆದ ಕಾರ್ತಿ ತಂಗಿಯನ್ನು ಬಿಗಿದಪ್ಪಿಕೊಂಡಿದ್ದ. ಯಾಕೋ ಪುಟ್ಟಮ್ಮ ಲೇಟಾಯ್ತು? ಅವರಿಗೆ ಮೀಟಿಂಗ್ ಇತ್ತು ಅಣ್ಣ, ಅದಕ್ಕೆ ಲೇಟಾಯ್ತು ಅಂದಳು. ಇಂಚರ ಮಗುವನ್ನು ಎತ್ತಿಕೊಂಡು ವಿರಾಟ್ ಜೊತೆ ಬಂದಾಗ ಅಳಿಯನನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡು ಮನಸಾರೆ ಮುದ್ದಿಸಿ ಮುತ್ತಿಟ್ಟು ವಿರಾಟ್ನನ್ನು ಮಾತನಾಡಿಸಿ ಒಳಗೆ ಕರೆದುಕೊಂಡು ನಡೆಯಲು ಚಿರು ಇಂಚರನ ಗುರಾಯಿಸುತ್ತಾ ಕೈಗೆ ಸಿಗೆ ಕುಳ್ಳಿ ಅವಾಗಿದೆ ನಿಂಗೆ ಅಂದಾಗ ವವವ ಅಂತ ಅಣುಕಿಸಿ ಒಳಗೆ ನಡೆದಳು. ಮಗು ಆದ್ರೂ ಕೋತಿ ಬುದ್ಧಿ ಹೋಗಿಲ್ಲ ಅಂದ ಚಿರು ಮಾತಿಗೆ ನಕ್ಕು ನಿಂಗೆ ಅವಳ ಜೊತೆ ಇರೋದಕ್ಕೆ ಶೌರ್ಯ ಪ್ರಶಸ್ತಿ ಕೊಟ್ಟರು ಕಡಿಮೆನೆ ಅಂದ ವಿರಾಟ್ ಮಾತಿಗೆ ಕಾರ್ತಿ ಚಿರು ಇಬ್ಬರು ಗಟ್ಟಿಯಾಗಿ ನಕ್ಕಿದರು. ಒಳಗೆ ಅಡಿ ಇಟ್ಟವರ ಕಿವಿಗೆ ಮೆಣಸಿನಕಾಯಿ ರೆಸಿಪಿ ಮಾಡ್ತೀನಿ ಅಂದ ಇಂಚರ ಮಾತು ಕೇಳಲು ಬಾಗಿಲಲ್ಲೇ ನಿಂತರು ಮೂವರು ಹುಡುಗರು. ಹಬ್ಬ ಇದೆ ಕಣೆ, ಸಿಹಿ ಮಾಡು, ಮೆಣಸಿನಕಾಯಿ ಅಂತ ನಮ್ಮ ಅಣ್ಣನ ಮೂಡ್ ಅಪ್ಸೆಟ್ ಮಾಡಬೇಡ ಅಂದ ಕೀರ್ತಿಗೆ ಮುಚ್ಚೆ ಬಾಯಿ, ನಿಮ್ಮಣ್ಣ ನನ್ನ ಹತ್ರ ಡೈಲಿ ಮೆಣಸಿನಕಾಯಿ ಅಲ್ವಾ ಮಾಡಿಸಿಕೊಂಡು ತಿನ್ನುತ್ತಾರೆ ಅಂದ ಇಂಚರ ಮಾತಿಗೆ ಚಿರು ನಿತ್ತಲ್ಲೇ ತಲೆ ಮೇಲೆ ಕೈ ಒತ್ತು ನಿಂತಿದ್ದ. ಸದಾನಂದ್ ಪಕ್ಕ ಕುಳಿತಿದ್ದ ಇಬ್ಬನಿ ಇಂಚರ ಹಬ್ಬ ಇದೆ, ಏನೇನೋ ತರಲೆ ಮಾಡಬೇಡ, ಸುಮ್ಮನೆ ಇರು ಅಂದಾಗ ಅವರಿಗೆಲ್ಲ ಕುಡಿಯಲು ಜ್ಯೂಸ್ ತಂದು ಕೊಟ್ಟ ಕೀರ್ತಿ ಎಲ್ಲರ ಜೊತೆ ಮಾತಾಡುತ್ತಾ ಕುಳಿತರು. ಸ್ವಲ್ಪ ಹೊತ್ತು ಮಾತಾಡಿ ಅವರೆಲ್ಲ ಮಕ್ಕಳನ್ನು ಅಜ್ಜ ಅಜ್ಜಿಯ ಬಳಿ ಬಿಟ್ಟು ಅಡುಗೆ ಮನೆ ಸೇರಿದರು.
ಹುಡುಗರೆಲ್ಲ ಕೆಲಸ ಅದು ಇದು ಅಂತ ಮಾತಾಡುತ್ತಾ ಇದ್ದರು. ಮನೆಯಲ್ಲಿ ಹಬ್ಬದ ಸಂಭ್ರಮ ಜೊತೆ ಮಕ್ಕಳ ಕಲರವ. ಸ್ನಾನ ಮಾಡಿ ಬರೆ ಮೈಯಲ್ಲಿ ಓಡಿ ಬಂದ ಕಾರ್ತಿ ಮಗುವನ್ನು ಎತ್ತಿಕೊಂಡು, ಲೋ ಪೋಲಿ, ಇಲ್ಲಿ ಇಬ್ಬರು ಅತ್ತೆಯರು ಇದ್ದಾರೆ, ಅತ್ತೆ ಮಗಳು ಇದ್ದಾಳೆ, ಬಟ್ಟೆ ಇಲ್ಲದೆ ಬಂದು ದರ್ಶನ ಕೊಡ್ತೀಯಲ್ಲೋ ಅಂತ ಅವನನ್ನು ಕರೆದುಕೊಂಡು ಮುದ್ದಿಸಿ ಬಟ್ಟೆ ತೊಡಿಸಿದಳು ಇಂಚರ. ಹಬ್ಬದ ಪೂಜೆ ಮುಗಿಸಿ ಸಿಹಿಯ ರುಚಿಯಾದ ಊಟ ಮಾಡಿ ಎದ್ದಾಗ ರಾತ್ರಿ ಸಮೀಪಿಸಿತ್ತು. ತನ್ನ ಮಗನಿಗೆ ಇಂಚರ ಮಗಳಿಗೆ ಅನ್ನ ಹಾಲು ಕಲಿಸಿ ತಿನ್ನಿಸುತ್ತಿದ್ದಳು ಕೀರ್ತಿ. ಕಾರ್ತಿ ತನ್ನ ಮುಂದೆ ಕುಳಿತಿದ್ದ ತಂಗಿಯರಿಗೆ ತಾನೇ ಕೈತುತ್ತು ತಿನ್ನಿಸಿ ಅವರ ಹೊಟ್ಟೆ ತುಂಬಿಸಿದ. ಮಕ್ಕಳಾದರೂ ಇನ್ನೂ ಕೈತುತ್ತು ತಿನ್ನಿ ಚಿಕ್ಕ ಮಕ್ಕಳಂತೆ ಅಂದಾಗ, ನಾನು ಯಾವಾಗಲೂ ಹೇಳ್ತೀನಲ್ವ ಚಿರು, ನಮಗೆಲ್ಲ ಮಕ್ಕಳಾದರೂ ನನಗೆ ಇವರ ಚಿಕ್ಕ ಮಕ್ಕಳು ಅಂದು ಹೇಳಿದ ಕಾರ್ತಿ ಮಾತಿಗೆ ತಂಗಿಯರ ಮುಖ ಅರಳಿದರೆ ಮಿಕ್ಕಿದವರು ತಲೆ ಆಡಿಸಿದರು. ಹಬ್ಬದ ಅಡುಗೆ ಹೊಟ್ಟೆ ತುಂಬಿತ್ತು. ಸದಾನಂದ್ ಹೇಮಾವತಿಯವರು ಮಾತಾಡಿ ಮಲಗಲು ಎದ್ದು ಹೋದರೆ ಆರು ಜನರು ಮೂರು ಮಕ್ಕಳನ್ನು ಎತ್ತಿಕೊಂಡು ಮೇಲೆ ಇದ್ದ ಸೋಫಾದಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಅವರ ಮಾತು, ತಮಾಷೆ, ನಗು ಎಲ್ಲ ಮೊದಲಿನಂತೆ ಎಲ್ಲರ ನಡುವೆ ಒಂದು ಸುಂದರ ಬಾಂಧವ್ಯ. ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ, ಗೌರವ, ಕಾಳಜಿ, ಎಲ್ಲದಕ್ಕೂ ಮೀರಿದ ನಂಬಿಕೆ, ನಮ್ಮವರು ಎಂಬುವ ಭಾವನೆ ತುಂಬು ಮನಸ್ಸಿನಲ್ಲಿ ಭದ್ರವಾಗಿ ಕುಳಿತಿತ್ತು. ಮಕ್ಕಳ ತೂಕಡಿಕೆ ಹೆಚ್ಚಾದಾಗ ಮಲಗಿಸಲು ಒಬ್ಬೊಬ್ಬರೇ ಎದ್ದೋಗಿದ್ದರು. ಚಿರು, ವಿರಾಟ್, ಕಾರ್ತಿ ಟೆರೆಸ್ ಬಳಿ ಸ್ವಲ್ಪ ಹೊತ್ತು ಮಾತಾಡಿ ತಮ್ಮ ರೂಮ್ಗೆ ತೆರಳಿದರು. ಮಗ ಒಬ್ಬನನ್ನೇ ಮಲಗಿಸಿ ಕೆಳಗೆ ಮಿಕ್ಕಿದ್ದ ಕೆಲಸ ಮುಗಿಸಿ ರೂಮ್ಗೆ ಬಂದಳು ಕೀರ್ತಿ. ಕಾರ್ತಿಯನ್ನು ನೋಡಿ ಮುಗೀತಾ ಮಾತು ಅನ್ನಲು, ಹ್ಞೂ, ತಂಗಿಯರತ್ರ ಮಾತಾಡಿದ್ಯಾ? ಓಹೋ, ಏನಾದರೂ ನಮ್ಮ ಅಣ್ಣಂದಿರ ಬಗ್ಗೆ ಏನಾದರೂ ಕಂಪ್ಲೇಂಟ್ ಮಾಡಿದ್ರಾ? ಅಯ್ಯೋ ಇಲ್ಲಪ್ಪ, ಅವರು ತುಂಬ ಒಳ್ಳೆಯವರು ಅಂತ ಕಾಂಪ್ಲಿಮೆಂಟ್ ಮಾಡಿದರು. ನನ್ನ ಹತ್ರ ಇನ್ನೊಂದು ಡಿಮ್ಯಾಂಡ್ ಕೂಡ ಮಾಡಿದರು. ಏನು ಡಿಮ್ಯಾಂಡ್? ಕಣ್ಣರಳಿಸಿ ಕೇಳಿದಳು. ಇಬ್ಬನಿ ಹೇಳಿದ್ಲು, ಅವಳ ಮಗನಿಗೆ ಹುಡುಗಿ ಬೇಕಂತೆ, ಅದು ನನ್ನ ಕಡೆಯಿಂದ. ಅಬ್ಬಾ ಪಾಪ ನನ್ನ ತಂಗಿ ಅದೆಷ್ಟು ಆಸೆಪಟ್ಟು ಕೇಳಿದ್ಲು, ಅದಕ್ಕೆ ಆಯಿತು ಪುಟ್ಟ ಕೊಡ್ತೀನಿ ಅಂದೆ. ನಾನು ಎಷ್ಟು ಒಳ್ಳೆಯವನು ಅಲ್ವಾ ಕೀರ್ತಿ? ಅವಳನ್ನು ತಬ್ಬಿ ನುಡಿದ. ಅವನನ್ನು ಸರಿಸಿ, ನಾನು ಏನೋ ವಿಷಯ ಅಂತ ಸೀರಿಯಸ್ ಆಗಿ ಕೇಳ್ತಿದ್ರೆ ನಿಂದು ಏನು ತರಲೆ ಕಾರ್ತಿ, ಮಗು ಆದರೂ ಬುದ್ಧಿ ಹೋಗಿಲ್ಲ ನೋಡು. ಲೇ, ನಾನೇನಾದರೂ ತಪ್ಪಾಗಿ ಕೇಳಿದ್ನಾ? ನನ್ನ ಹೆಂಡತಿ ಜಾಣೆ ಅಂದ್ಕೊಂಡಿದ್ದೆ, ಆದರೆ ನೀನು ದೊಡ್ಡ ಲೂಸು ಕಣೆ ಅಂದು ಹಾಸಿಗೆ ಮೇಲೆ ಉರುಳಿದವನಿಗೆ ಹೊಡೆಯುತ್ತಾ ಯಾರೋ ಲೂಸು ಅಂದು ಕೇಳುತ್ತಿದ್ದವಳನ್ನು ಹತ್ತಿರಕ್ಕೆ ಎಳೆದುಕೊಂಡಿದ್ದ ನೀನೇ ಅನ್ನುತ್ತಾ. ನನ್ನ ತಂಗಿಯರು ಇಬ್ಬರು ತುಂಬ ಖುಷಿಯಾಗಿ ಸಂತೋಷವಾಗಿ ಇದ್ದಾರೆ. ನನಗೆ ಅದಕ್ಕಿಂತ ಇನ್ನೇನು ಬೇಕು ಹೇಳು? ಅವರು ಯಾವಾಗಲೂ ಹೀಗೆ ಇರಬೇಕು ಕೀರ್ತಿ. ಹೌದು ಕಾರ್ತಿ, ಇಬ್ಬನಿ ಅಂತೂ ತುಂಬ ನೋವು ಪಟ್ಟಿದ್ದಾಳೆ, ಅವಳು ಯಾವಾಗಲೂ ಖುಷಿಯಾಗಿ ಇರಬೇಕು. ಅದಕ್ಕೆ ಹೇಳಿದ್ದು, ಒಂದು ಸೊಸೆ ಕೊಟ್ಟರೆ ಇನ್ನೂ ಖುಷಿಯಾಗಿ ಇರ್ತಾಳೆ ಅಂದು ಹೇಳಿದವನ ತೋಳಲ್ಲಿ ಕರಗಿದಳು ಕೀರ್ತಿ. ಇಬ್ಬರು ಪ್ರೀತಿ ಮಾಡಿ ಮದುವೆಯಾಗಿ ಕೆಲವೊಂದು ಸನ್ನಿವೇಶ ಘಟನೆಯಿಂದ ನೊಂದಿದ್ದ ಜೋಡಿಗಳು ತಮ್ಮ ಪ್ರೀತಿಯನ್ನು ಉಳಿಸಿಕೊಂಡಿದ್ದವು. ಮಲಗಿದ್ದ ಮಗಳ ಅಂಗಾಲಿಗೆ ಪುಟ್ಟ ಮುತ್ತಿಟ್ಟ ಚಿರು, ಅಯ್ಯ ಶಾಂತಿ ಬುದ್ಧನ ಅವತಾರ ಪುರುಷ ನನ್ನ ಯಜಮಾನರೇ, ನಿಮ್ಮ ಮಗಳಿಗೆ ದಿನಕ್ಕೆ ಕೊಡೋ ಮುತ್ತಲ್ಲಿ ಕಾಲು ಭಾಗ ಆದರೂ ನನಗೆ ಕೊಡಯ್ಯ. ಲೇ ಇಂಚರ, ಮನಸ್ಸು ಮುಟ್ಟಿ ಹೇಳೆ, ನಿನ್ನ ಮುದ್ದಾಡದೆ ನನ್ನ ಮಗಳು ಬಂದಿದ್ದಾಳೇನೆ? ಎಷ್ಟೇ ಹೊಟ್ಟೆ ಉರಿ ನಿಂಗೆ ಈ ಅಪ್ಪ ಮಗಳನ್ನು ನೋಡಿ ಇರಲ್ವ ಮತ್ತೆ? ನೀನು ಹೋಗಿ ಬಂದು ಅವಳನ್ನು ಎತ್ತಿಕೊಂಡು ಮುದ್ದು ಮಾಡಿದರೆ ಅವಳು ನಿನ್ನ ನೋಡಿದರೆ ಸಾಕು ಕುಳಿತಲೆ ಕುಣಿತಾಳೆ. ನೀನು ಇದ್ದರೆ ನನ್ನ ಹತ್ರ ಬರೋದೇ ಇಲ್ಲ. ಅಪ್ಪ ಮಗಳು ಒಂದು, ನಾನು ಒಬ್ಬಳೇ ಒಂದು. ಇಂಚರ, ನಿನಗೆ ಗೊತ್ತಲ್ವಾ ನನಗೆ ಮಗಳು ಅಂದರೆ ಎಷ್ಟು ಇಷ್ಟ ಅಂತ ಗೊತ್ತು. ಅದರಲ್ಲಿ ನನಗೂ ಸ್ವಲ್ಪ ಕೊಟ್ಟರೆ ಸಾಕು ಅಂದೆ. ಅಯ್ಯೋ ಕುಳ್ಳಿ, ನಿನ್ನ ಪಾಲಿನ ಪ್ರೀತಿ ನಿಂಗೆ ಇರುತ್ತೆ ಕಣೆ, ಮಗಳಿಗೆ ಸ್ವಲ್ಪ ಜಾಸ್ತಿ ಅಷ್ಟೆ. ಅಷ್ಟಕ್ಕೆ ಮುಖಾನ ಕುಂಬಳಕಾಯಿ ಥರ ಮಾಡಿಕೊಳ್ಳುತ್ತೀಯಲ್ಲೇ. ಹ್ಞೂ, ಈ ಮೆಣಸಿನಕಾಯಿ ಜೊತೆ ಇದ್ದು ಇದ್ದು ನಾನು ಹಾಗೆ ಆಗಿದ್ದೀನಿ ಅಂದವಳನ್ನ ಹಿಂದಿನಿಂದ ಅಪ್ಪಿದ ಚಿರು. ಬೇಜಾರಾಗಿದ್ರೆ ಸಾರಿ ಅಂದು ಬೆನ್ನಿಗೆ ಮೃದುವಾಗಿ ಚುಂಬಿಸಲು ಅವನ ಕಡೆ ತಿರುಗಿ ಅವನಿಗೆ ಪೈಪೋಟಿ ಕೊಟ್ಟಳು ಹುಡುಗಿ ಮುದ್ದಿಸುವಲ್ಲಿ. ಇಬ್ಬರದ್ದು ಖುಷಿ ಸಂಸಾರ, ಇಬ್ಬರಲ್ಲೂ ಸಾಮ್ಯತೆ, ಪ್ರೀತಿ, ಹೊಂದಾಣಿಕೆ ಹೆಚ್ಚಾಗೇ ಇತ್ತು. ಅವಳ ಪ್ರೀತಿಯ ಮುಂದೆ ತನ್ನ ಪ್ರೀತಿಯನ್ನು ಮರೆತೇ ಹೋಗಿದ್ದ ಚಿರು ಅವಳನ್ನು ಅಗಾಧವಾಗಿ ಪ್ರೀತಿ ಮಾಡಲು ಶುರು ಮಾಡಿದ. ಮಗಳೆಂದರೆ ಇಬ್ಬರಿಗೂ ಪ್ರಾಣವೇ. ಅದರಲ್ಲೂ ಅವಳು ಅಪ್ಪನ ಮುದ್ದಿನ ಮಗಳು. ಅಮ್ಮನ ಬಜಾರಿತನಕ್ಕೆ ಇವಳೇ ಮುದ್ದು. ಇಬ್ಬರದು ಸುಂದರ ರಾತ್ರಿ ಪ್ರತಿದಿನ ಹೊಸತನ ಹೊತ್ತು ಆವರಣಗೊಳ್ಳುತ್ತಿತ್ತು. ಮಗುವನ್ನು ಮಲಗಿಸಿ ಅವನ ಕಡೆ ತಿರುಗಿ ನೋಡಿದಳು ಇಬ್ಬನಿ. ಕೈಯಲ್ಲಿ ಅವಳ ಡೈರಿ ಹಿಡಿದು ಕುಳಿತಿದ್ದ ಅವನ ಮುಖದಲ್ಲಿ ಮುಗುಳು ನಗೆ. ಯಾಕೆ ನಗು? ಇದು ನೋಡಿ ಅಂದು ಅವಳೆಡೆ ಕೈಯಲ್ಲಿ ಇದ್ದಿದ್ದನ್ನು ತೋರಿಸಿದ. ಅದರಲ್ಲಿ ನಗೋದು ಏನಿದೆ? ನನ್ನ ಹುಡುಗಿ ನನ್ನ ಎಷ್ಟು ಪ್ರೀತಿ ಮಾಡ್ತಾಳೆ ಅಂತ ನೋಡ್ತಿದ್ರೆ ಖುಷಿಯಾಗುತ್ತೆ. ಹ್ಞೂ ಹ್ಞೂ ಕಣೆ ಅನ್ನುತ್ತಾ ಅವಳ ಕಡೆ ಹಿಡಿದು ಬರಸೆಳೆದುಕೊಂಡವ. ಹೇ, ಎಷ್ಟೇ ಪ್ರೀತಿ ನಿಂಗೆ ನನ್ನ ಮೇಲೆ. ಇದರಲ್ಲಿ ಇರೋ ಒಂದೊಂದು ಪದದಲ್ಲೂ ನಿನ್ನ ಪ್ರೇಮ ತುಂಬಿ ಬರೆದಿದ್ದೀಯ. ಓದ್ತಾ ಇದ್ರೆ ನನ್ನ ನಾನೇ ಮರೆತು ಬಿಡ್ತೀನಿ. ಹೌದಾ ಹೌದಾ ಅಂತೆ ಲೂಸು, ನೀನೇ ತಾನೇ ಬರೆದಿರೋದು. ಹ್ಞೂ, ಅವಾಗಿಲ್ಲ ನಿಮ್ಮ ಮೇಲೆ ತುಂಬ ಪ್ರೀತಿ ಇತ್ತು. ಅವಾಗ ಅಂದರೆ ಇವಾಗ ಇಲ್ವಾ? ಇಲ್ಲಪ್ಪ, ಹೋಗೆ. ನೀನಾಗೆ ನೀನೇ ಒಂದು ಸಲಾನು ನನಗೆ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳೇ ಇಲ್ಲ. ವಿರಾಟ್ ಬಾಯಿ ಬಿಟ್ಟು ಹೇಳಿದರೆ ಅಷ್ಟು ಪ್ರೀತಿನ? ಹಾಗೇನಿಲ್ಲ, ಆದರೂ ನಮ್ಮ ಪ್ರೀತಿ ಪಾತ್ರರಿಗೆ ಮನಸ್ಸಲ್ಲಿ ಇರೋದನ್ನು ಹೇಳಬೇಕಪ್ಪ. ವಿರಾಟ್, ನನ್ನ ಮನಸ್ಸಲ್ಲಿ ಏನಿದೆ ಅಂತ ನಿಮಗೆ ಗೊತ್ತಿಲ್ವಾ? ಅವನ ಮುಂದೆ ಕುಳಿತು ನುಡಿದಳು. ಗೊತ್ತಿದೆ, ಮನಸ್ಸಲ್ಲಿ ಏನಿದೆ, ಮೌನದಲ್ಲಿ ಮಾತಲ್ಲಿ ಯಾವ ಅರ್ಥ ಇದೆ ಎಲ್ಲ ನನಗೆ ಗೊತ್ತು. ಆದರೂ ನನಗೆ ನಿನ್ನ ಬಾಯಿಂದ ಕೇಳುವ ಆಸೆ. ನಾನು ಬಾಯಿ ಬಿಟ್ಟು ಹೇಳದೇ ಇದ್ದರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತೀನಿ. ಹೌದು, ಈ ನನ್ನ ಮುದ್ದು ನನ್ನ ಅದೆಷ್ಟು ಪ್ರೀತಿ ಮಾಡ್ತಾಳೆ ಅಂತ ನನಗೆ ಗೊತ್ತು. ಕಣ್ಣಲ್ಲೇ ನನಗೆ ಪ್ರೀತಿ ಹೇಳಿದವಳು, ಮೌನದಲ್ಲೇ ನನ್ನ ಮನಸ್ಸು ಕದ್ದು ಪ್ರೀತಿ ಕೊಟ್ಟವಳು, ನನ್ನ ಹೃದಯದಲ್ಲಿ ಬಂದು ಗಟ್ಟಿಯಾಗಿ ಕೂತ್ಕೊಂಡು ಬಿಟ್ಟೆ ನೋಡು. ಹೇ ಪುಲ್ಚಾರ್, ನನ್ನ ಮನಸ್ಸಲ್ಲಿ ನೀನು ಯಾವಾಗ ಬಂದೆ, ಯಾಕೆ ಬಂದೆ, ಇವತ್ತಿಗೂ ನನಗೆ ಒಮ್ಮೊಮ್ಮೆ ಗೊತ್ತೇ ಆಗಲ್ಲ ಕಣೆ. ವಿರಾಟ್, ನನಗೆ ನೀವೇ ಎಲ್ಲ. ನಿಮ್ಮ ಪ್ರೀತಿ, ನಿಮ್ಮ ಮಾತು, ನಿಮ್ಮ ನಗು, ನಿಮ್ಮ ಸನಿಹ ಇದೆಲ್ಲ ನನಗೆ ತುಂಬ ಇಷ್ಟ. ನಿಮ್ಮಿಂದ ಕ್ಷಣ ಕೂಡ ದೂರ ಇರಲ್ಲ. ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತೀನಿ ವಿರಾಟ್. ನನ್ನ ಎಲ್ಲ ಜನ್ಮ ನೀವೇ ಸಿಗಬೇಕು. ನಿಮ್ಮ ಜೊತೆಗೆ ನಾನು ಹೀಗೆ ಇರಬೇಕು. Love you Virat, love you so much ಅನ್ನುತ್ತಾ ಅವನ ಕಡೆ ನೋಡುತ್ತಾ ನುಡಿದಳು. ಅಯ್ಯೋ ನನ್ನ ಮುದ್ದು, ಈ ಮಾತು ಹೇಳೋಕೆ ಅದೆಷ್ಟು ನಾಚಿಕೊಳ್ತೀಯ ಬಂಗಾರಿ, ನನ್ನ ಪ್ರತಿ ಜನ್ಮ ನಿಂದೆ ಕಣೆ ಅಂದು ಅವಳ ಕೆನ್ನೆಗೆ ಮುತ್ತಿಟ್ಟು ತಬ್ಬಿಕೊಂಡಿದ್ದ. ಇಬ್ಬನಿ, ಈ ಮನೆ ಇದು ನಮಗೆ ತುಂಬ ಸ್ಪೆಷಲ್ ಅಲ್ವಾ? ಹೌದು. ಹೇಗೆ? ಮೊದಲ ಸಲ ನಿನಗೆ ನಾನು ಮುತ್ತು ಕೊಟ್ಟಿದ್ದು, ನಿನ್ನ ಜೊತೆ ರಾತ್ರಿಯೆಲ್ಲ ಸಮಯ ಕಳೆದಿದ್ದು, ನಿನ್ನ ಮೊದಲ ಸಲ ಮದುವೆ ಆಗಿದ್ದು, ಮತ್ತು ನಮ್ಮ ಮೊದಲ ರಾತ್ರಿ ಕೂಡ ಇಲ್ಲೇ ಆಗಿದ್ದು, ನಮ್ಮ ಎಲ್ಲ ಮೊದಲ ಅನುಭವ ಆಗಿದ್ದು ಇದೇ ರೂಮಲ್ಲಿ ಅಲ್ವಾ? ಅದಕ್ಕೆ ತುಂಬ ಸ್ಪೆಷಲ್ ಅಂದೆ.
ಹ್ಞೂ ಹೌದು. ಅವಳನ್ನು ಅಪ್ಪಿಕೊಂಡು ಕುಳಿತವನ ತೋಳಲ್ಲಿ ಬೆಚ್ಚಗೆ ಕುಳಿತಿದ್ದಳು ಇಬ್ಬನಿ. ಅವಳ ಕೊರಳಲ್ಲಿ ಬೆನ್ನಲ್ಲಿ ಮುತ್ತಿಟ್ಟು ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ನನ್ನ ಮಗ ಮಲ್ಕೊಂಡಿದ್ದಾನೆ, ನಮಗೆ ತೊಂದರೆ ಕೊಡೋದು ಬೇಡ ಅಂತ, ಅದಕ್ಕೆ ಅದಕ್ಕೆ ನಮ್ಮ ಮೇಲೆ ಸ್ವಲ್ಪ ಕರುಣೆ ತೋರಿಸಿದ್ರೆ. ವಿರಾಟ್, ಹೇಳಿ ಮಿಸಸ್ ವಿರಾಟ್ ಅನ್ನುತ್ತಾ ಅವಳ ತುಟಿ ಮೇಲೆ ಮೃದುವಾಗಿ ಚುಂಬಿಸಿದಾಗ ಅವನ ತುಟಿಗಳನ್ನು ತಾನೇ ಮುದ್ದಾಗಿ ಬಂಧಿಸಿದ್ದಳು. ಅವಳು ಕೊಟ್ಟ ಮುತ್ತನ್ನು ಪಡೆದು ಅವಳ ಕಡೆ ನೋಡಲು ಕಣ್ಣು ಬಿಟ್ಟು ನಾಚುತ್ತಾ ಅವನನ್ನೇ ನೋಡುತ್ತಾ, ನನ್ನ ಮಗ ನನ್ನ ಮಾತು ತುಂಬ ಚೆನ್ನಾಗಿ ಕೇಳ್ತಾನೆ, ನಾನು ಅವನಿಗೆ ಹೇಳಿ ಮಲಗಿಸಿದ್ದೀನಿ, ನಿಮ್ಮ ಅಪ್ಪನಿಗೆ ಏನೋ ಬೇಕಂತೆ ನಾನು ಕೊಡ್ತೀನಿ, ನಮಗೆ ತೊಂದರೆ ಕೊಡಬೇಡಪ್ಪ ಅಂತ. ಸೊ ಮುಂದುವರಿಯೋಣ ಅಂದಾಗ ಅವಳನ್ನು ತಬ್ಬಿಕೊಂಡವ ಮುದ್ದಿಸುತ್ತಾ ಮೈಮರೆತಿದ್ದ. ತೊಟ್ಟಿಲಲ್ಲಿದ್ದ ಕಂದ ಇಬ್ಬರ ರಸಗಳಿಗೆ ತೊಂದರೆ ಕೊಡದೆ ಆರಾಮಾಗಿ ಮಲಗಿದ್ದ. ಇವರು ಮಾತ್ರ ಒಂದು ನಿಮಿಷ ವ್ಯರ್ಥ ಮಾಡದೆ ಇಬ್ಬರ ಬಿಸಿ ಅಪ್ಪುಗೆಯಲ್ಲಿ ಕರಗಿದ್ದರು. ಇಬ್ಬರದ್ದು ಮೌನವಾಗಿ ಶುರುವಾದ ಪ್ರೀತಿ ಕೊನೆಗೆ ಎಲ್ಲರನ್ನೂ ಎದುರಿಸಿ ಗೆದ್ದಿತ್ತು. ಅವಳ ಮೌನದಲ್ಲಿ ಸಾವಿರ ಮಾತನ್ನು ಕೇಳಿಸಿಕೊಳ್ಳುವ ಅವನಿಗೆ ಅವಳೇ ಉಸಿರು. ಅವನ ಪ್ರತಿಯೊಂದು ಮಿಡಿತವನ್ನು ಕೇಳುವ ಅವಳಿಗೆ ಅವನೇ ಪ್ರಾಣ. ಇಬ್ಬರು ವಿರುದ್ಧ ದಿಕ್ಕಿನ ಸ್ವಭಾವದವರು, ಆದರೂ ಪ್ರೀತಿ ಮಾಡುವಲ್ಲಿ ನಾ ಹೆಚ್ಚು ನೀ ಹೆಚ್ಚು ಅನ್ನುವಂತೆ ಪ್ರೀತಿಸುವ ಅಪರೂಪದ ಜೋಡಿಗಳು ಎಂದಿಗೂ ಹೀಗೆ ಇರಲಿ ಅಂತ ಹಾರೈಸಿ ಎಲ್ಲರೂ. ಮುಕ್ತಾಯ. ಪ್ರತಿ ಸಲ ಮುಂದುವರಿಯುವುದು ಅಂತ ಬರೆಯುತ್ತಿದೆ, ಇವತ್ತು ಮುಕ್ತಾಯ ಅಂತ ಹೇಳೋಕೆ ತುಂಬ ಬೇಜಾರಾಗ್ತಿದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.